ನಮಸ್ಕಾರ ನಿಮ್ಮೆಲ್ಲರಿಗೂ ನಮ್ಮ YouTube channel basic agri ವಿಡಿಯೋಸ್ಗೆ ಸ್ವಾಗತ. ನಾವು ಇಲ್ಲಿ ಇವತ್ತು ಗೋಧಿ ಹಾಕ್ಲತ್ತಿದ್ದೆವು ಸಾಲು ಬಿಟ್ಟು. ಅದು ಅಂದ್ರೆ ಎತ್ತುಗಳೇ ಹಾಕ್ಲತ್ತಿದ್ದೆವು. ಫಸ್ಟ್ ಎತ್ತುಗಳೇ ಬಡ್ರಾಮ್ ನೇಗಿಲೇ ಸಾಲು ಹಾಕಿದೆವು. ಆಮೇಲೆ ಆ ಸಾಲೊಳಗೆ ಗೋಧಿ ಚೆಲ್ಲುದು. ಗೋಧಿ ಚೆಲ್ಲುದಾದ ಒಳಗೆ ಮ್ಯಾಲೆ ಹರಗಬೇಕಾಗ್ತದೆ, ಕಾಳು ಮುಚ್ಚಬೇಕಲ್ಲ, ಇಲ್ಲಾಂದ್ರೆ ಏನ್ರೆ ಹಕ್ಕಿ ಗುಬ್ಬಿ ಬಂದು ತಿಂದು ಹೋಗ್ತಾವ. ಇಲ್ಲಿ ನೋಡ್ಬೋದು ನೀವು, ಇದು ಮೊದಲು ಬಡ್ರಾಮ್ ನೇಗಿಲು ಸಾಲು ಹಾಕಿದೆವು ನಾವು. ಮತ್ತು ಆ ಸಾಲೊಳಗೆ ಗೋಧಿ ಚೆಲ್ಲತ್ತಿದ್ದೆವು. ಅದು ಗೋಧಿ ಎಲ್ಲ ಚೆಲ್ಲುದಾದ ಬಳಿಕ ಒಂದು ಬಡ್ರಾಮ್ನ ಹರಗು ನೇಗಿಲೇ ಹರಗಿ ಮ್ಯಾಲೆ ಎಲ್ಲ ಸಾಲು ಮುಚ್ಚಿ ಬಿಡ್ತಾವೆ ಇವು. ಮತ್ತು ನೀವು ಆ ಹರಗು ದಿಂಡಿಗೆ ಒಂದು ಒಳಗೆ ಫಳಿ ಕೊಟ್ರೆ ಏನಂತಂದ್ರೆ ಆಟೋಮೆಟಿಕ್ಕಾಗಿ ರ್ಯಾಂಗು ತಯಾರಾಗ್ತಾವೆ. ಅಂದ್ರೆ ನಿಮಗೆ ನೀರು ಬಿಡ್ಲಾಕ ಈಜಿ ಆಗ್ತದೆ. ನಾವು ಗೋಧಿ ಕೂಡ DAPನೂ ಮಿಕ್ಸ್ ಮಾಡಿ ಹಾಕಿದೆವು. ನೀವು ನೋಡ್ಬೋದು DAP ಮತ್ತು ಗೋಧಿ ಕಾಳು. ನಾವು ಅಗ್ರಿಗೆ ಸಂಬಂಧಪಟ್ಟಂತೆ ಹಾಗೆ ವಿಡಿಯೋಗಳು ನಮ್ಮ ಚಾನಲ್ದಾಗ ಬಿಡ್ತಾ ಇರ್ತೀವಿ. ಇನ್ನು ಹೊಸದಾಗಿ ಯಾರೇ ವಿಡಿಯೋ ನೋಡ್ಲತ್ತಿದ್ರೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಿಮ್ಮ ರೈತ ಬಾಂಧವರಿಗೆ ಹಾಗೆ ಶೇರ್ ಮಾಡಿರಿ, ಅವರಿಗೂ ಹೆಲ್ಪ್ ಆಗ್ತದೆ. ಇಲ್ಲಿ ಹರಗ್ಲತ್ತಾರ ನೋಡ್ರಿ ಇಲ್ಲಿ ಎತ್ತುಗಳೇ. ಇದು ಆದ ಬಳಿಕ ಹಿಂದಿಗಡಿ ನೀರು ಬಿಡಬೇಕಲ್ಲ, ಅದರ ಸಂಬಂಧ ಕೌಲಿನೂ ಹಾಕಿದೇವು ನಾವು. ಅದು ಕೌಲಿ ಹಾಕುದು ತೋರಿಸ್ತೀನಿ ನಿಮಗೆ. ಇಲ್ಲಿ ಕೌಲಿ ಹಾಕ್ಲತ್ತಾರ ನೋಡ್ರಿ ಅವರು. ನೇಗಿಲೆ ಬಡ್ರಾಮ್ ನೇಗಿಲೆ. ಅಂದ್ರೆ ಎತ್ತರ ಪ್ರದೇಶ ಎಲ್ಲಿ ಅದ ಅಲ್ಲಿ ಕೌಲಿ ಹಾಕೋದು, ಅಂದ್ರೆ ನೀರು ಇಳಕಲಿ ಹೋತಾವಲ್ಲ, ನೀರು ಉಣಿಸ್ಲಾಕ ಹೆಲ್ಪ್ ಆಗ್ತದೆ. ಕೌಲಿ ಹಾಕ್ಲತ್ತಾರ ನೀವು ನೋಡ್ಬೋದು, ಕೌಲಿ ಗುಮ್ ಕೌಲಿ ಬಿದ್ದೈತಿ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.